ಎನ್ ಟುಡೇ ವಿರ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ಒನ್ ಆಫ್ ದಿ ಮೋಸ್ಟ್ ಇಂಟ್ರೆಸ್ಟೆಡ್ ಟಾಪಿಕ್ ಮಯೋಪಿಯಾ ಸೊ ವಾಚ್ ದಿಸ್ ವಿಡಿಯೋ ಕಂಪ್ಲೀಟ್ಲಿ ಸೊ ನೀವು ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ಮತ್ತೆ ಮಯೋಪಿಯಾ ಅಂದರೆ ಏನು ಮಯೋಪಿಯಾ ಲಕ್ಷಣಗಳೇನು ಮತ್ತು ಮಯೋಪಿಯಾಗೆ ಏನು ಟ್ರೀಟ್ಮೆಂಟ್ ಮತ್ತು ಅದನ್ನು ನಾವು ಹೇಗೆ ಅವಾಯ್ಡ್ ಮಾಡ್ಬೋದು ಅಂತ ಕಂಪ್ಲೀಟ್ ವಿಡಿಯೋನ ನೋಡಿ ಸಿ ಮಯೋಪಿಯಾ ಇಟ್ಸ್ ಒನ್ ಆಫ್ ದಿ ಕಾಮನ್ ಎರ ದೀಸ್ ಡೇಸ್ ಎಸ್ಪೆಷಲಿ ವಿ ಸಿ ಮೋರ್ ಅಂಡ್ ಮೋರ್ ಕೇಸಸ್ ಇನ್ ಚಿಲ್ಡ್ರನ್ಸ್ ಸೊ ದೇ ಆರ್ ಸ್ಟ್ರಗ್ಲಿಂಗ್ ಟು ಸಿ ದ ವರ್ಲ್ಡ್ ಕ್ಲಿಯರ್ಲಿ ಟುಡೇ ಸೊ ಮಕ್ಕಳಲ್ಲಿ ನಾವು ಇದನ್ನ ಹೆಚ್ಚು ರೀತಿಯಲ್ಲಿ ನೋಡಬಹುದು ಸೊ ಮಕ್ಕಳು ಇದರಿಂದ ಎಷ್ಟು ಸಫರ್ ಪಡ್ತಿದ್ದಾರೆ ಸೊ ಮಕ್ಕಳಲ್ಲಿ ಯಾಕೆ ಇದು ಕಾಣಿಸ್ಕೊಡುತ್ತೆ ಅದನ್ನ ನೋಡೋಣ ಸೊ ಎಸ್ಪೆಷಲಿ ಮಯೋಪಿಯಾ ನೌನ್ ನಿಯರ್ ಸೈಟೆಡ್ನೆಸ್ ಇಟ್ಸ್ ಅ ಕಂಡೀಷನ್ ವೇರ್ ಪರ್ಸನ್ ಕ್ಯಾನ್ ಸಿ ಕ್ಲೋಸರ್ ಆಬ್ಜೆಕ್ಟ್ಸ್ ಕ್ಲಿಯರ್ಲಿ ಅಂಡ್ ಡಿಸ್ಟೆನ್ಸ್ ಆಬ್ಜೆಕ್ಟ್ಸ್ ಅಪಿಯೋರ್ಸ್ ಬ್ಲರಿ ಸೊ ಒಂದು ಪರ್ಸನ್ ಹತ್ರ ಚೆನ್ನಾಗಿ ನೋಡಬಹುದು ಸೊ ದೂರದ್ದು ಯಾವುದೇ ಆಬ್ಜೆಕ್ಟ್ಸ್ ನೋಡಿದ್ರೂ ಬ್ಲರ್ ಆಗುತ್ತೆ ಈ ಕಂಡೀಷನ್ಗೆ ನಾವು ಮಯೋಪಿಯಾ ಆರ್ ಸಮೀಪ ದೃಷ್ಟಿ ದೋಷ ಅಂತ ಕರಿತೀವಿ ಇಟ್ ಹ್ಯಾಪನ್ಸ್ ವೆನ್ ಐ ಬಾಲ್ ಇಸ್ ಟು ಲಾಂಗ್ ಅಂಡ್ ಐ ಬಾಲ್ ಇಸ್ ಟು ಕರ್ವ್ಡ್ ಇಟ್ ಟು ಫೋಕಸ್ ಇನ್ ಫ್ರಂಟ್ ಆಫ್ ದಿ ರೆಟಿನಾ ಇನ್ಸ್ಟೆಡ್ ಆನ್ ದಿ ರೆಟಿನಾ ಸಿ ಈ ಕಂಡೀಷನ್ ಅಲ್ಲಿ ನಿಮಗೆ ಬಾಲ್ ಸ್ವಲ್ಪ ಲೆಂತ್ ಆಗೋದು ಉದ್ದ ಆಗೋದು ಅಥವಾ ಐ ಬಾಲ್ ಶೇಪ್ ಚೇಂಜ್ ಆಗೋದು ಅಥವಾ ಲೈಟ್ ರೇಸ್ ರೆಟಿನಾ ಮೇಲೆ ಬೀಳೋ ಬದಲು ರೆಟಿನಾ ಮುಂದೆ ಬೀಳುವಂಥದ್ದು ಸಿಂಪ್ಟಮ್ಸ್ ಆಫ್ ಮಯೋಪಿಯಾ ಇನ್ ಚಿಲ್ಡ್ರನ್ ಸೊ ಯು ನೀಡ್ ಟು ಅಬ್ಸರ್ವ್ ದೀಸ್ ಸೈನ್ಸ್ ಇನ್ ಯುವರ್ ಚಿಲ್ಡ್ರನ್ಸ್ ಮಕ್ಕಳಲ್ಲಿ ಈ ಲಕ್ಷಣಗಳನ್ನ ನೀವು ಅಬ್ಸರ್ವ್ ಮಾಡಬೇಕು ಸೊ ಇನ್ ಕೇಸ್ ಇಫ್ ಯು ಸಿ ದೀಸ್ ಸೈನ್ಸ್ ಯು ನೀಡ್ ಟು ಕನ್ಸಲ್ಟ್ ಅಪ್ತೊಮಾಲಜಿಸ್ಟ್ ಇಮಿಡಿಯೇಟ್ಲಿ ಆರ್ ನಿಯರ್ ಬೈ ಆಪ್ತೊಮೆಟ್ರಸ್ಟ್ ಓಲ್ಡಿಂಗ್ ಬುಕ್ಸ್ ಆರ್ ಫೋನ್ಸ್ ಟು ಕ್ಲೋಸ್ ಟು ದಿ ಹೈಸ್ ಅಂಡ್ ಸ್ಕ್ವಿಂಟಿಂಗ್ ಟು ಸೀರ್ ಡಿಸ್ಟೆನ್ಸ್ ವೆರಿ ಪೂರ್ ಪರ್ಫಾರ್ಮೆನ್ಸ್ ಇನ್ ಸ್ಕೂಲ್ಸ್ ಡ್ಯೂ ಟು ಐ ಇಶ್ಯೂಸ್ ವಿಷನ್ ಇಶ್ಯೂಸ್ ಆ್ಯಂಡ್ ರಬ್ಬಿಂಗ್ ಫ್ರೀಕ್ವೆಂಟ್ಲಿ ದ ರೈಸ್ ಅವ್ರ ಹೆಡ್ಏಕ್ ಆ್ಯಂಡ್ ಸಿಟ್ಟಿಂಗ್ ಟು ಕ್ಲೋಸ್ ಟು ದ ಟಿ ವಿ ಈ ಥರ ಲಕ್ಷಣಗಳನ್ನು ನೀವು ನೋಡಿದ್ರೆ ನಿಮ್ಮ ಮಕ್ಕಳಲ್ಲಿ ಎಷ್ಟು ಬೇಗ ನೀವು ಆಪ್ತಮಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ತೀರಾ ತುಂಬಾ ಒಳ್ಳೆಯದು ಹಾಗಾಗ ಮಕ್ಕಳಲ್ಲಿ ನೀವು ಈ ತರ ಲಕ್ಷಣಗಳನ್ನ ನೋಡ್ಬೋದು ಕಣ್ಣನ್ನ ಉಜ್ಜೋದಾಗಿರ್ಬೋದು ಅಥವಾ ದೂರ ನೋಡುವಾಗ ಸ್ಕ್ವಿಂಟಿಂಗ್ ಮಾಡಿ ನೋಡೋದಾಗಿರ್ಬೋದು ಅಥವಾ ಟಿವಿನ ಹತ್ತಿರದಿಂದ ನೋಡೋದಾಗಿರ್ಬೋದು ಬುಕ್ ಅವ್ರ ಫೋನ್ನ ತುಂಬ ಹತ್ತಿರದಿಂದ ನೋಡೋದು ಈ ತರ ಲಕ್ಷಣಗಳನ್ನ ನೀವು ಅಬ್ಸರ್ವ್ ಮಾಡಿದ್ದೇ ಆದರೆ ಎಷ್ಟು ಬೇಗ ನೀವು ಆಪ್ತಮಾಲಜಿಸ್ಟ್ ಅವ್ರನ್ನ ಆಪ್ಟೊಮೆಟ್ರಿಕ್ಸ್ನ ಕನ್ಸಲ್ಟ್ ಮಾಡ್ತಿರೋ ತುಂಬ ಒಳ್ಳೆಯದು ವೈ ಮಯೋಪಿಯಾ ಇನ್ಕ್ರೀಸಿಂಗ್ ಇನ್ ಚಿಲ್ಡ್ರನ್ಸ್ ಮೋರ್ ಟುಡೇಸ್ ಕೇಡ್ಸ್ ಸ್ಪೆಂಡ್ ಅವರ್ಸ್ ಆನ್ ಸ್ಮಾರ್ಟ್ಫೋನ್ಸ್ ಆ್ಯಂಡ್ ಟ್ಯಾಬ್ಲೆಟ್ಸ್ ಆ್ಯಂಡ್ ಲೆಸ್ ಔಟ್ಡೋರ್ ಆ್ಯಕ್ಟಿವಿಟೀಸ್ ಆ್ಯಂಡ್ ಟೂ ಮಚ್ ಆಫ್ ಕ್ಲೋಸ್ ವರ್ಕ್ ಇವತ್ತಿನ ಮಕ್ಕಳು ಔಟ್ಡೋರ್ ಆ್ಯಕ್ಟಿವಿಟೀಸ್ನ ತುಂಬ ಕಡಿಮೆ ಮಾಡಿದ್ದಾರೆ ಮತ್ತು ಸ್ಮಾರ್ಟ್ ಫೋನ್ಸ್ ಟ್ಯಾಬ್ಲೆಟ್ಸ್ ಯೂಸ್ ತುಂಬ ಜಾಸ್ತಿ ಆಗಿದೆ ಹಾಗಾಗಿ ಮಯೋಪಿಯಾ ಮಕ್ಕಳಲ್ಲಿ ಹೆಚ್ಚು ಕಾಣಿಸ್ಕೊಡುತ್ತೆ ಆ್ಯಂಡ್ ಐ ವಾಂಟಿಡ್ ಟೆಲಿ ಒನ್ ಥಿಂಗ್ ಎಕ್ಸಸ್ ಆಫ್ ಸ್ಕ್ರೀನ್ ಟೈಮ್ ಆ್ಯಂಡ್ ಲ್ಯಾಕ್ ಆಫ್ ಸನ್ಲೈಟ್ ಇಟ್ ಇಸ್ ಪರ್ಫೆಕ್ಟ್ ರೆಸೀಪ್ ಫಾರ್ ಮಯೋಪಿಯಾ ಮೈಂಡ್ ದಿಸ್ now we'll come to the main point what is the uh, solution for myopia remember this for myopia treatment will be based on age and severity so the first one spectacle correction or contact lenses so the second one atropine eye drops so this should be uh, advised by ophthalmologist so the third one myopia control lenses stainless lenses are myo uh, smart lenses so the fourth one so lifetime changes or your activities changes and the fifth one so change your activities and give more preference to outdoor activities and do a 20 20 20 rule so every 20 minutes look 20 feet away for 20 seconds limit screen and uh, encourage distance vision activities more when it comes to responsibility what parents should do schedule regular eye checkup ಆ್ಯಂಡ್ ಡೋಂಟ್ ಗಿವ್ ಫೋನ್ಸ್ ಆರ್ ಟ್ಯಾಬ್ಲೆಟ್ಸ್ ಟು ಯುವರ್ ಬೇಬೀಸ್ ಎನ್ಕರೇಜ್ ಔಟ್ಡೋರ್ ಆಕ್ಟಿವಿಟೀಸ್ ಮೋರ್ ಫಾರ್ ಯೋರ್ ಕಿಡ್ಸ್ ಟೀಚ್ ಕಿಡ್ಸ್ ಟು ಬ್ಲಿಂಕ್ ಆಫ್ ಆ್ಯಂಡ್ ಆ್ಯಂಡ್ ರೆಸ್ಟ್ ದರ್ ಐಸ್ ಸೊ ಪ್ಲೀಸ್ ಡೋಂಟ್ ವೆಯ್ಟ್ ಫಾರ್ ಯೋರ್ ಚೈಲ್ಡ್ ಟು ಕಂಪ್ಲೇಂಟ್ ಆನ್ ಇಟ್ ಮಯೋಪಿಯಾ ಸ್ಟಾರ್ಟ್ ಸೈಲೆಂಟ್ಲಿ ಬಟ್ ಎಫೆಕ್ಟ್ಸ್ ಲೈಫ್ ಪರ್ಮನೆಂಟ್ಲಿ ಸೊ ಮಕ್ಕಳು ಕಂಪ್ಲೇಂಟ್ ಮಾಡೋವರೆಗೂ ತಂದೆ ತಾಯಿ ಸೈಲೆಂಟಾಗಿ ಇರೋಕೆ ಹೋಗ್ಬಿಡಿ ಸೊ ಮಕ್ಕಳು ಯಾವುದಾದ್ರೂ ಈ ಥರ ಒಂದು ಸಣ್ಣ ಕಂಪ್ಲೇಂಟ್ಸ್ ಬಂದ್ರು ಸಣ್ಣ ಕಂಪ್ಲೇಂಟ್ಸ್ ಮಾಡಿದ್ರು ನೀವು ಇಮಿಡಿಯೇಟ್ ಎಫೆಕ್ಟ್ ಸೊ ಅವ್ರನ್ನ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿಸಿ Your child gets only one pair of eyes. Protect them today from smartphones and uh, tablets. Say no to our smartphones uh, for babies. Say yes to vision care, outdoor play, and eye checkups. ನಿಮ್ಮ ಮಕ್ಕಳನ್ನ ಸ್ಕ್ರೀನ್ಸಿಂದ ಇಂದ ಟ್ಯಾಬ್ಲೆಟ್ಸ್ ಇಂದ ತುಂಬ ದೂರ ಇಡಿ ಸೊ ಮಕ್ಕಳು ಹೈ ಹೆಲ್ತ್ ಕೇರ್ ಮಾಡೋದು ಎಲ್ಲ ತಂದೆ ತಾಯಿಗಳ ಜವಾಬ್ದಾರಿ ಸೊ ಮಕ್ಕಳಿಗೆ ಏನು ಇದ್ರ ಬಗ್ಗೆ ಗೊತ್ತಿರಲ್ಲ ಸೊ ತಂದೆ ತಾಯಿಗಳಾದ ನಾವು ಮಕ್ಕಳ ಹೈ ಎಲ್ತ್ ಬಗ್ಗೆ ಕೇರ್ ಮಾಡಬೇಕು ಮತ್ತು ಅದನ್ನು ಹೆಚ್ಚು ರೀತಿಯಲ್ಲಿ ಮಕ್ಕಳಿಗೆ ಅವೇರ್ನೆಸ್ನ ಮೂಡಿಸಬೇಕು ಸೊ ಮಕ್ಕಳನ್ನ ಔಟ್ಡೋರ್ ಗೆ ಬಿಡಿ ಇಫ್ ಯು ಲೈಕ್ ದಿಸ್ ಇನ್ಫಾರ್ಮೇಶನ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಫಾರ್ ಮೋರ್ ಇನ್ಫಾರ್ಮೇಶನ್ ಅಬೌಟ್ ಹೈ ಹೆಲ್ತ್ ಸೊ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಸೊ ಇನ್ನ ಮೋರ್ ಇನ್ಫಾರ್ಮೇಶನ್ ನ ಕೊಟ್ಟಿರ್ತೀನಿ